ಅಟ್ಟ ಸಾಕು. ಹೊಡಿಯಕ್ಕೆ ಆಕ್ಸಿಡೆಂಟ್ ಆಗೈತ್ರಿ ಅಣ್ಣ, ಯಾರಂತ ಗೊತ್ತಿಲ್ಲ ಪಾಪ, ಅಣ್ಣಾಗ ಬಾಳ ಪೆಟ್ಟ ಹತ್ತಿತ್ತು. ಯಾಕಂದ್ರ ನಾವಿಲ್ಲಿ ಇವತ್ತು ಈ ಊರ ಸಿಗ್ಲಿಲ್ಲ ಅಂದ್ರೆ ಮತ್ತೊಂದ್ ಊರ ಸಿಕ್ಕ ಸಿಗ್ತೀವ್ರಿ ಅಣ್ಣ. ಪರ್ಸೋನ್ ಆಗ್ಲಿ ಮುತ್ತೋನ್ ಆಗ್ಲಿ ನಾವಾಗ್ಲಿ ಯಾರಾಗ್ಲಿ ನಿಮಗ್ ಸಿಕ್ಕ ಸಿಗ್ತೀವಣ್ಣ. ಆದ್ರ ಹಡದ ತಂದೆ ತಾಯಿ ಬಂಧು ಬಳಗ ನಮಗೋಸ್ಕರ ಮನ್ಯಾಗ ಕಾಯ್ತಿರ್ತಾರ, ಕಾರ್ಯಕ್ರಮ ನೋಡಕ್ ಬರ್ತಿರ್ತೀರಣ್ಣ. ದಯವಿಟ್ಟು ಬೈಕ್ ಮ್ಯಾಗ ಬರೋರ್ ನಿಧಾನಕ್ಕೆ ಬರ್ರಿ ಅಣ್ಣ, ಕೈ ಮುಗಿದು ಕೇಳ್ಕೊಂತೀವಿ. ನಮಗೋಸ್ಕರ ನಮ್ಮ ಫ್ಯಾಮಿಲಿ ಮನ್ಯಾಗ ಕಾಯ್ತಿರ್ತೀರಿ ಅಣ್ಣ. ದಯವಿಟ್ಟು ನೋಡ್ರಿ, ಅಲ್ಲಿ ಬಂದು ಬಿದ್ದಿದ್ರಿ ಬೈಕ್ ಮ್ಯಾಗ ಅಣ್ಣ, ಏನಾಗಿತ್ತ ಏನ ನೋಡ್ಕೊಂಡ್ ಬಂದೆ. ಈಗ ಇರ್ಲಿ ಅಂತ ಹೇಳ್ತಾಕ ಈಗ ಮತ್ತೊಂದು ಗೀತೆ, ಹಾ ಜಾನು ಒಂದು ಗೀತೆ ಹಾಡ್ತಾಳ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಮಾರುತಿ ಅನ್ನೋರು ದಯವಿಟ್ಟು ಒಂದೆರಡು ಮಾತು ಮಾತಾಡ್ಬೇಕು ನಮ್ಮ ಪರಶುವಣ್ಣವ್ರ ಬಗ್ಗೆ.
ಹೌದು.
ಹೊಲಿ ಹೊಲಿ. ಆ, ನಿಜವಾಗಿ ಬಹಳ ಹಾರ್ಟ್ಲಿ ಪರ್ಸನ್ ರೀ ನಮ್ಮ ಮಾರುತಿ ಅಣ್ಣ. ಆ, ಇವತ್ತು ಈ ಭಾಗದಾಗ ನಾವು ಘಟಪ್ರಭಾ ಆಗ್ಲಿ ಗೋಕಾಕ್ ಆಗ್ಲಿ ಕಾರ್ಯಕ್ರಮಕ್ಕೆ ಯಾವುದೇ ಕಲಾವಿದರು ಬರ್ಲಿ ಯಾರ ಬರ್ಲಿ ಅವ್ರನ್ನ ಪ್ರೀತಿಯಿಂದ ಮನಿ ಕರ್ಕೊಂಡು ಹೋಗಿ ಅತಿಥಿ ಸತ್ಕಾರ ಮಾಡಿ ಊಟ ವ್ಯವಸ್ಥೆ ಪ್ರತಿಯೊಂದು ಮಾಡುವಂತ ನಿಜವಾಗಿ ಸರಳ ಜೀವಿ ಅಣ್ಣ. ಅವ್ರ ಬಗ್ಗೆ ನಾವ್ ಎಟ್ಟು ಹೇಳಿದ್ರು ಕಮ್ಮಿನ. ಒಂದ್ಸರಿ ನಮ್ಮ ಕಲಾವಿದರ ಪರವಾಗಿ ತಾವೆಲ್ಲರೂ ಕೂಡ ಜೋರ ಚಪ್ಪಾಳೆ ನಮ್ಮ ಮಾರುತಿ ಅನ್ನೋರಿಗೆ ಅಣ್ಣ.
Thank you, thank you so much, thank you so much ಎಲ್ಲರಿಗೂ. ವಿಷಯ ಏನಿಲ್ರಿ ನೋಡ್ರಿ, ನಾವು ನಾಲ್ಕು ಮಂದಿಗೆ ಬೇಕಾಗಿರ್ತೀವಿ ಅಂದ್ರ ಮತ್ತ ಎಲ್ಲಾರ್ನು ನಮ್ಮ ನಮ್ಮ ಕಲಾವಿದ್ರನ್ನ ನಾವು ನಮ್ಮ ಮನಿಗ್ ಕರ್ಸ್ದಿಲ್ಲ ಅಂದ್ರ ಮತ್ ಯಾರು ಕರ್ಸವ್ರಿ? ಅವ್ರ ಕಡೆ ಹೋದಾಗ ನಮಗ ಸತ್ಕಾರ ಮಾಡಿರ್ತಾರಲ್ಲ ಅವ್ರ, ಅದನ್ನ ಜೋರಾಗಿ ಹೇಳ್ಬೇಡ ಅಣ್ಣ, ಮೈಲಾರಿ ಅಣ್ಣ ಬ್ಯಾಡ.
ಓಕೆ, ಧನ್ಯವಾದಗಳನ್ನ. ಇವತ್ತು ಈ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ಬಂದ್ರಿ. ಆ ನಿಜವಾಗಿರಿ ಅಣ್ಣ, ಆ ನಮ್ಮ ಗೋಕಾಕ್ ತಾಲೂಕು ಬೆಳಗಾವಿ ಜಿಲ್ಲೆ ಕಾರ್ಯಕ್ರಮ ಅಂದ್ರೆ ಬಹಳ ಎಟ್ಟ ದೂರ ಇದ್ರು ಕೂಡ ಬರ್ತೀವಿ. ಯಾಕಂದ್ರ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವ್ ಏನ ಮಾಡಿದ್ರು ಬಹಳ ಸದಾ ಚಿರಋಣಿ ಆಗಿರ್ತೀವ್ರಿ ಅಣ್ಣ. ಯಾರಪ್ಪಂದ ಏನೈತಿ ಬೆಳಗಾವಿ ಜಿಲ್ಲೆ ನಮ್ಮದೈತಿ ಅಂತ ಹೇಳ್ತಾ ಅಂತೂ ಇಂತೂ ಈ ಸರ ಆರ್ ಸಿ ಬಿ ಗೆದ್ದಪ್ಪ, ಬಹಳ ಎಣ್ಣೆ ಮ್ಯಾಚ್.
ಪರ್ಸ್ ಅವ್ರ ಅಕ್ಕಲ್ ತಗೊಂಡು ಹೋಗಿ ಬಿಡಕ್ಕೆ ಹೇಳಿಲ್ಲ. ಅದೇ ಒಂದ ನಿಮಿಷ, ಪರ್ಸು ಅಣ್ಣನ್ ಬದ್ದಲ ಒಂದ್ ಮಾತು ಹೇಳ್ಬೇಕ್ರಿ.
ಓಕೆ.
ಪರ್ಸು ಅಣ್ಣಾಗಂತೂ ಪಾಪ ಬಾಳ ಆರಾಮಿಲ್ಲ. ಇವತ್ತ ಏನಾಗೈತೆ ಅಂದ್ರ ಬಡಿಗೋಡ್ ಮಂದಿನ ಎಂದೂ ಅವ ಬಿಟ್ ಕೊಡಂಗಿಲ್ಲ. ಯಾಕೆ ಈ ವಿಷಯ ಹೇಳಾಕತ್ತೀನಿ ಅಂದ್ರ, ಮಧ್ಯಾಹ್ನದಾಗ ನನ್ಗ ನಾ ಫೋನ್ ಹಚ್ಚಿದ್ನಿ ಪರ್ಸು ಅಣ್ಣಾಗ. ನಂದೊಂದ್ ಶೂಟಿಂಗ್ದಾಗ ಇದ್ನಿ, ಶೂಟಿಂಗ್ ಮುಗಿಸ್ಕೊಂಡ ಪರ್ಸು ಅಣ್ಣ ಎಲ್ಲಿದಿರಿ, ಬಸವಣ್ಣಾಗ ಹಚ್ಚಿದ್ನಿ ನಾ ಫೋನ್. ಬಸವಣ್ಣ ಇದ್ದವ್ರು ಏನಂದ್ರು, ಇಲ್ಲೇ ಚಿಂಚಲ್ಯಾಗದೀನ ಅಣ್ಣ. ಒಂದ ಸಣ್ಣ ವಿಷಯ ರೀ, ಚಿಂಚಲ್ಯಾಗದೀನಿ. ಯಾಕಣ್ಣ ಮತ್ತ ಹಿಂಗ ನಾ ಬೆಕ್ಕೇರಿ ಆಗದೀನಿ ಬಾ ಅಂತ ಹೇಳಿ. ಆ ಟೈಮ್ನ್ಯಾಗ ಬಸವಣ್ಣಾರ ಡೈರೆಕ್ಟ್ ಪರ್ಸೋಣ್ಣನ್ ಕರ್ಕೊಂಡ ಬೆಕ್ಕೇರಿಗೆನ ಬಂದ್ರಿ. ಅವಾಗಾದ್ರೂ ಫುಲ್ ಟಯರ್ಡ್ ಆಗಿದ್ರ ಪರ್ಸೋಣ್ಣ, ಅವ್ರಿಗೆ ನಿಲ್ಲಾಕು ಆಗದಾಗಿತ್ತು. ಆ ಅಂತ ಸಂದರ್ಭದಾಗೂ ಇಲ್ಲಿ ಬಂದು ನಿಮಗ ಕಾರ್ಯಕ್ರಮ ಕೊಡತ್ತಾರಂದ್ರ ಬಡಿಗೋಡ ಮಂದಿ ಮ್ಯಾಗ ಎಷ್ಟ್ ಪ್ರೀತಿ ಅದಾರ ಅನ್ನೋದ ನೀವ ವಿಚಾರ ಮಾಡ್ರಿ. ಯಾಕಂದ್ರ ಪರ್ಸು ಅಣ್ಣ ಅಂತಿಂತ ಮನುಷ್ಯ ಅಲ್ಲ.
ಈಗೊಂದ ಟ್ರೆಂಡ್ ಒಂದ್ ಹೆಸರ ಮಾಡಿದಾನ, ಆ, ನಮ್ಮ ಮೈಲಾರಿಯನ್ನ ಮಾಡಿದಾನಂದ್ರು ಪರ್ಸೋನ ಹೆಸರಲ್ಲ. ಪರ್ಸೋನನು ಹಳಿ ರಿಕಾರ್ಡ್ಗೋ ತಗೊಂಡ ಮಾಡಿದಾನ. ಎಸ್ ಅಣ್ಣ, ನಾ ಏನಾರ ತಪ್ಪು ಮಾತಾಡ್ಲೆ ಮತ್ತ?
ಅಣ್ಣ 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 ಸಾವಿರಾರು ಸಾಹಿತ್ಯಗಳ ಸರ್ದಾರ್ರಿ ನಾವ್. ಅವ್ರ ಬಗ್ಗೆ ನಾವೇನ್ ಅವ್ರ ಮುಂದೆ ಯಾವ ಹುಲ್ಲು ಕಡ್ಡಿ ಅಲ್ಲ ನಾವು.
ಇವತ್ತ ಅವ್ರ ಏನೋ ಆಗಿ ಹಾಸ್ಪಿಟಲ್ದಾಗ ಇರ್ಬೇಕಾಗಿತ್ತ, ಆದ್ರ ನಾ ಇರುದಿಲ್ಲ.
ಆ ನಿಜವಾಗಿ ಮಾರುತ್ಯನ ಈ ಒಂದು ನಾಲ್ಕೈದು ದಿನದ ಹಿಂದೆ ನಾ ಕಲಬುರಗಿ ಜಿಲ್ಲೆ ಒಳಗೆ ಕಾರ್ಯಕ್ರಮ ಮಾಡಿದೇವ್ರಿ ಕಾಕ.
ನನಗ ಬ
ಅವತ್ತು ಕೂಡ ಪರ್ಸೋನಾಗ ಎಷ್ಟು ಹೆಲ್ತ್ ಇದಾಗಿತ್ತಂದ್ರೆ ಯಾಕಂತ ಕೇಳ್ರಿ, ಮನುಷ್ಯಾಗ ಊಟ ಇಲ್ಲ ಅಂದ್ರೂ ಬದುಕ್ತಾನಣ, ನೀರಿಲ್ಲ ಅಂದ್ರೂ ಬದುಕಬಹುದು. ಆದ್ರೆ ಮನುಷ್ಯಾಗ ಒಂದ್ ದಿನ ಎರಡು ದಿನ ನಿದ್ದಿಲ್ಲ ಅಂದ್ರೆ ಜೀವನ ಹೆಂಗಾಗತ್ತೆ ಹೇಳ್ರಿ ಕಾಕ. ಯಾಕಂದ್ರೆ ಮನುಷ್ಯಾಗ ಮಿನಿಮಮ್ ಎಂಟು ತಾಸರ ನಿದ್ದೆ ಆಗ್ಬೇಕ್ರಿ ಒಂದ್ ದಿನಕ್ಕ. ಆದ್ರೆ ನಮ್ಮ ಕಲಾವಿದ್ರ ಬದುಕ್ ಹೆಂಗಾಗೈತಂದ್ರೆ ಅಣ್ಣ, ನಿಮ್ಮ ನಿಮ್ಮ ವಿಶ್ವಾಸ ಪ್ರೀತಿ ಎಲ್ಲಿ ಕಳ್ಕೊಳ್ತೀವಿ ಅನ್ನೋದು ಒಂದು ಗುಳಿಗೆ ತೊಗೊಳೋದು, ಮತ್ತ ಸ್ಟೇಜ್ ಹತ್ತೋದು, ಬೆಳತನ ಹಾಡ ಆಡೋದು, ಮತ್ತೆ ಹಗಲಿ ದವಾಖಾನೆಗೆ ಹೋಗುದು. ಕಲಾವಿದರು ನೋವು ಸಾವಿರಾರು ಇರ್ತಾವ್ರಿ ಅಣ್ಣ. ಆದ್ರ ನಾವ್ ಯಾರ ಮುಂದೆ ಯಾಕಂತ ಕೇಳ್ರಿ, ಕಲಾವಿದನನ್ನು ಕಲಾವಿದ ಬೆನ್ ಹಿಂದ್ರಿ ನಿಮ್ಮ ಮುಂದೆ ನಕ್ಕೋತಾ ಇರ್ತೀವಿ, ನಗಸ್ತೀವಿ, ಹಾಡ್ತೀವಿ, ಕುಣಿತೀವಿ ಕಾಕ, ಹೊಳ್ಳಿ ಮನೆಗೆ ಹೋಗ್ತೀವಿ. ಆದ್ರೆ ನಮಗೂ ನೋವು ನಿಜವಾಗಿ ಅಣ್ಣಗೆ ಇವತ್ತು ಬರ್ಲಾರ್ದಂತ ಸ್ಥಿತಿ ಒಳಗೂ ಕೂಡ ಅಣ್ಣ ಬ್ಯಾಡ್ರಿ ನಾವು ಮಾಡ್ಕೊಂಡ್ ಬರ್ತೀವಿ, ಮುತ್ತು ಅಣ್ಣದನ, ನಾದಿನಿ, ಬಸವಣ್ಣ, ಜ್ಯೋತಿ ಎಲ್ಲರೂ ಅದಾರ, ನಾವು ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ತೀವಿ ಅಂದ್ರೆ ಅಣ್ಣ ಒಂದ ಮಾತಾಡಿದ, ಮೈಲಾರಿ ಸತತ ಮೂರು ವರ್ಷ ಆತ ನನಗ ನಮ್ಮ ಬಡಿವಾಡ ಮಂದಿ ಕಾರ್ಯಕ್ರಮ ಕೊಡಾಕ, ಎರಡು ವರ್ಷ ಬಂದಿನಿ, ಈ ವರ್ಷ ಮೂರನೇ ಸರ ನಾ ಬರಬೇಕು, ನನಗೆ ಬೇಕಾದಲ್ಲಿ ಅದ ಅಲ್ಲೇ ಬೇಕಾದ್ರೆ ನಾನು ಹೊಳ್ಳಿ ನೀವು ದವಾಖಾನೆ ತೊಗೊಂಡೋದ್ರು ಚಿಂತಿಲ್ಲ, ನಾ ಬಂದು ಸ್ಟೇಜಿಗೆ ಬರ್ತೀನಿ, ಅವ್ರ ಮುಂದೆ ಕೂತ್ ನನಗೆ ಎಷ್ಟು ಭಗವಂತ ಶಕ್ತಿ ಕೊಡ್ತಾನೆ ಅಷ್ಟು ಹಾಡು ಹಾಡ್ತೀನಿ ಅಂತ ಧೈರ್ಯ ಮಾಡಿ ಇವತ್ತು ನಿಮ್ಮ ಪ್ರೀತಿಗೋಸ್ಕರ ಪರ್ಸೋನರ್ ವೇದಿಕೆಗೆ ಬಂದಾರಲ್ರಿ ಅಣ್ಣ. ನಿಜವಾಗಿ ಆ ಜೋರ ಚಪ್ಪಾಳೆ ರೀ ಅಣ್ಣ ಅವರಿಗೆ. ನಾವೇನು ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು ಕಮ್ಮಿನ.
ಇನ್ನೊಂದು ಹೇಳ್ಬೇಕ್ರಿ ಪರ್ಸೋನನ್ ಬದ್ದಲ್ಲ, ನನ್ನ ಬೆಕ್ಕೇರಿಯಿಂದ ಅಣ್ಣ ನೀ ಮುಂದ್ ಹೋಗು ನಾ ಬರ್ತೇನೆ ಅಂತ ಹೇಳಿ ಸ್ಲೈನ್ ಹಚ್ಕೊಂಡಾರ್ರಿ ಆ ಟೈಮ್ನಾಗ ಅವ್ರು. ಇಲ್ಲಿ ಬರ್ಬೇಕಾದ್ರ ಒಂದ್ ಎರಡು ಸ್ಲೈನ್ ಮುಗಿಸಿ ಈ ಸ್ಟೇಜ್ ಮ್ಯಾಗ ಬಂದಾರ. ಅದಕ್ಕೆ ಹೇಳಾಕತ್ತೀನಿ ನೋಡು ವಾಸು, ಎಲ್ಲ ಹೇಳ್ಬೇಕಾಕೈತಿ, ಕಲಾವಿದ್ರ ತ್ರಾಸ ಅಷ್ಟಿಷ್ಟು ಇರಂಗಿಲ್ಲ. ಈ ಕಡೆ ಸೈಡ್ ನಿಂತವ್ರು ಎಲ್ಲಾರು ಕುಂಡ್ರಿ, ನಾವ್ ಮಾತಾಡೋದು ಸ್ವಲ್ಪ ಮಂದಿಗೆ ತ್ರಾಸ ಆಗತೈತಿ. ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋನು. Thank you so much ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
Thank you ಅಣ್ಣ, thank you so much Maruti ಅಣ್ಣ. ಒಳ್ಳೆಯ ಕಲಾವಿದರು, ವೃತ್ತಿಯೊಳಗ ಡ್ರೈವರ್ ಆಗಿ, ಆಂಬುಲೆನ್ಸ್ ಡ್ರೈವರ್ ಆಗಿ, ಹಲವಾರು ಆ ಬಡಬಗ್ಗರಿಗೆ ಆಶ್ರಯರಾಗಿ ನಮ್ಮ ಮಾರುತಿಯನ್ನವರು ಇವತ್ತ ಸಮಾಜ ಸೇವೆಯಲ್ಲಿ ತಾವು ಕೂಡ ತೊಡಗಿಸಿಕೊಂಡಾರ. ಕೊರೋನಾ ಟೈಮಲ್ಲಿ ಹಲವಾರು ರೋಗಿಗಳಿಗೆ ಬಹಳ ಸಹಾಯ ಸಹಕಾರ ನೀಡ್ಯಾರ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ. ನೀ ಯಾರೇ? ಹೇಗದ ನೋಡ, ಗೋಕಾಕ್ ಜಾತ್ರೆ ಟುಬ್ಬಾ ಮಾರಾಗ್ಯಾನ. ಓಕೆ, thank you. ಜಾನು ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ. ಈ ಗೀತೆ ನಂತರ ಮತ್ತೊಂದಿಷ್ಟು ಕೆಲವು ನಮ್ಮ ಕಾಕಾಗೋಸ್ಕರ ಕುಡಿಯಕ್ಕೆ ಹಾಕ್ತಾರ, ಊರು ಬಿಟ್ಟು ಕಳಿಸ್ತಾರ. ಆದ್ರೆ ಬೆಂಕಿ ಕಾಕ್ನಿ ಹಳೆ ಲವ್ ಇನ್ನೂ ಮರ್ತಿಲ್ಲ ಅಲ್ಲಿ. ಹೌದ.